ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿಯೋ, ಇದು ಜನರಿಗಾಗಿಯೇ, ಈ ಜನರಿಗಾಗಿಯೇ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಈ ಜನರಿಗಾಗಿಯೇ.
ಹೌದು ಯೇಸುವೆ, ಹಲ್ಲೆಲೂಯಾ. ನುಣುಪಾದ ನಿನ್ನ ದೇಹದ ಮೇಲೆ ಅಪ್ಪ ಕೊರಡೆಗಳು ನಾಟ್ಯವಾಡುವಾಗ ಅಪ್ಪ ನಡು ಬೀದಿಯಲ್ಲಿ ಕರ್ತನೆ ನಿನ್ನನ್ನು ಅಪಹಾಸ್ಯ ಮಾಡಿದರು ಸ್ವಾಮಿ. ಅಪ್ಪ ಹೌದು ರಾಜ, ಅಂತ ಒಂದು ಸಮಯದಲ್ಲೂ ಕೂಡ ರಾಜ ನೀನೇನು ಮಾತನಾಡದೆ ಅಪ್ಪ ನೀನು ಮೌನವಾಗಿದ್ದಲ್ಲ ಸ್ವಾಮಿ. ಅಪ್ಪಾಜಿ ಕರ್ತನೆ, ಹಾಲೆಲೂಯಾ, ಸ್ತೋತ್ರ ರಾಜ. ಹಿಂದೆ ನಿಂತು ಚಾಡಿಸಿ ಹೋದ್ರು ಕೂಡ, ಮುಂದೆ ನಿಂತು ಹಾಸ್ಯ ಮಾಡಿದ್ರು ಕೂಡ ಅಪ್ಪ ಅನೇಕರು ನಕ್ಕಿದ್ರು, ನಿನ್ನ ಮುಖಕ್ಕೆ ಹೋಗೋದರಪ್ಪ. ಆಗಲೂ ಕೂಡ ನೀನು ಏನು ಮಾತಾಡದೆ ಮೌನವಾಗಿ ನಮಗೋಸ್ಕರ ರಾಜ ಆ ಶಿಲುಬೆಯಲ್ಲಿ ಎಲ್ಲವನ್ನು ಹೊತ್ತುಕೊಂಡಲ್ಲ ರಾಜ. ಅಪ್ಪ ನಾವು ಮಾಡಿದ ಪಾಪಗಳಿಗೋಸ್ಕರ, ನಾವು ಮಾಡಿದ ಅಕ್ರಮಗಳಿಗೋಸ್ಕರ, ನಾವು ಮಾಡಿದ ತಪ್ಪುಗಳಿಗೋಸ್ಕರ ನಮಗೋಸ್ಕರ ಕರ್ತನೆ ಆ ಕಲ್ವಾರಿ ಕ್ರೂಜೆಯಲ್ಲಿ ಅಪ್ಪ ನಮ್ಮನ್ನು ಹೊತ್ತುಕೊಂಡಲ್ಲ ರಾಜ. ಯೇಸುವೆ ಅಪ್ಪ, ದೇವರೇ ಅಪ್ಪ, ನೀವು ಒಳ್ಳೆಯವರಪ್ಪ, ಒಳ್ಳೆಯವರೇ ರಾಜ. ನಿನ್ನಂಥವ್ರು ಯಾರಿಲ್ಲಪ್ಪ, ನಿನ್ನಾಗೆ ನಮ್ಮನ್ನು ಪ್ರೀತಿಸೋರು ಯಾರಿಲ್ಲ, ನಿನ್ನಾಗೆ ನಮ್ಮನ್ನು ನಡೆಸೋರು ಯಾರಿಲ್ಲ. ಆ ನಿನ್ನ ಒಂದು ತ್ಯಾಗಕ್ಕಾಗಿ ಸ್ತೋತ್ರಪ್ಪ. ನೀವೆಷ್ಟು ಒಳ್ಳೆಯವರು ಕರ್ತನೆ, ಎಷ್ಟೊಂದು ತ್ಯಾಗ ಮಾಡಿದೆ ರಾಜ ನಮಗೋಸ್ಕರ ಅಪ್ಪ. ಹೌದು ರಾಜ ಕರ್ತನೆ, ಇವತ್ತು ಮನುಷ್ಯರಾದ ನಾವುಗಳು ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಕೋಪ, ಕ್ರೋಧ, ಮತ್ಸರ ಅಪ್ಪ ಗಲಿಬಿಲಿ ಗೊಂದಲ ಮಾಡ್ಕೊಂಡು ರಾಜ ಅಲ್ಲಿ ಕರ್ತನೆ ನಾವು ಕೂಗಾಡಿ ಕಿರ್ಚಾಡ್ತೀವಿ ರಾಜ. ಆದ್ರೆ ರಾಜ ನೀನು ಎಷ್ಟು ತಾಳ್ಮೆಯಿಂದ ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸೋದಕ್ಕೆ ಅಪ್ಪ ಕರ್ತನೆ, ಹಾಲೆಲೂಯಾ, ಸ್ತೋತ್ರ ರಾಜ. ಅಪ್ಪ ನೀನು ಮೌನವಾಗಿ ನಮ್ಮ ಪಾಪಗಳಿಗೋಸ್ಕರ, ನಮ್ಮ ಅಕ್ರಮಗಳಿಗೋಸ್ಕರ ನಿನ್ನ ರಕ್ತ ಸುರಿಸದೆ ಹೋಗಿದ್ರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತಾ ಇರ್ಲಿಲ್ಲ. ಆದ್ರೆ ರಾಜ ನಮ್ಮ ಪಾಪಗಳಿಗೋಸ್ಕರ ನೀ ನಮಗೋಸ್ಕರ ಸತ್ತಪ್ಪ, ನಮಗೋಸ್ಕರ ನೀನು ಪ್ರಾಣ ಕೊಟ್ಟಿದ್ಯಾ ರಾಜ. ಎಲ್ಲರೂ ಆತನ ಮುಖವನ್ನು ನೋಡೋಣ. ಆ ಸುಂದರವಾದ ಯೇಸುನ ಮುಖ, ಆ ಸುಂದರವಾದ ಪ್ರಕಾಶಮಯವಾದ ಆ ಯೇಸು ತಂದೆಯಾದ ದೇವರ ಒಬ್ಬರೇ ಮಗನಾದ ಯೇಸುನು ಈ ಲೋಕಕ್ಕೆ ಕಳಿಸಿ ನಮಗೋಸ್ಕರ ಆತನು ಕುರುಪಿಯಾದನು, ನಮಗೋಸ್ಕರ ಚಾಟಿ ಹೊಡೆತದಿಂದ ಆತನು ಒದೆ ತಿಂದನು. ದೇವರ ಮಕ್ಕಳೇ, ನಾವು ಸುಂದರವಾಗಿರೋದಕ್ಕೋಸ್ಕರ, ನಾವು ಆರೋಗ್ಯವಾಗಿರೋದಕ್ಕೋಸ್ಕರ, ನಾವು ಚೆನ್ನಾಗಿರೋದಕ್ಕೋಸ್ಕರ ಆತ ನಮಗೋಸ್ಕರ ತ್ಯಾಗ ಮಾಡಿದನು. ಯೇಸುವೆ ಅಪ್ಪ ನಿಮಗೆ ಸ್ತೋತ್ರ ದೇವರೇ, ಸ್ತೋತ್ರ ಅಪ್ಪ, ಸ್ತೋತ್ರ ಕರ್ತನೆ, ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ, ನೀವು ಒಳ್ಳೆಯವರಪ್ಪ, ಒಳ್ಳೆಯವರಪ್ಪ. ನುಣುಪಾದ ದೇಹದ ಮೇಲೆ ಅಪ್ಪ ಕೊರಡೆಗಳು ನಾಟ್ಯವಾಡ್ದವಲ್ಲಪ್ಪ, ಆ ಮಾಂಸಗಳು ಕಿತ್ತಿ ಹೊರಗಡೆ ಬರೋ ರೀತಿಯಲ್ಲಿ ಯೇಸುವೆ ಅಪ್ಪ ದೇವರೇ ಚಾಟಿಗಳಿಂದ ಹೊಡೆಯುವಾಗ ನಿನ್ನ ದೇಹದ ಮಾಂಸ ಖಂಡಗಳು ಹೊರಗಡೆ ಬರುವ ರೀತಿಯಲ್ಲಿ ನೀನು ನಮಗೋಸ್ಕರ ಸಹಿಸಿಕೊಂಡಪ್ಪ. ಎಷ್ಟು ಚಾಟಿ ಏಟುಗಳಿಂದ ಹೊಡೆದರು ಕೂಡ ಅಪ್ಪ, ನಿನ್ನ ಕೈಗಳಿಗೆ ಮುಳ್ಳಿನ ಕಿರೀಟಗಳನ್ನು ಹೊಡೆದರು ಕೂಡ ನಿನ್ನ ಕಾಲುಗಳಿಗೆ ಅಪ್ಪ ಸಹಿಸಕ್ಕಾಗದ ರೀತಿಯಲ್ಲಿ ಅಂತ ಒಂದು ವೇದನೆ ಅಪ್ಪ. ಯಾರು ಹೋಗದಿರೋ ಮರಣ, ಯಾರು ಸಹಿಸ್ಕೊಳಕ್ಕಾಗದಿರಂತ ಆ ವೇದನೆ, ಆ ಸಂಕಟ, ಆ ಬಾಧೆ, ಆ ರಕ್ತ ಎಷ್ಟು ಹರಿದು ಹೋಯಿತು ದೇವರೇ. ಮನುಷ್ಯರಾದ ನಮ್ಮ ಜೀವಿತದಲ್ಲಿ ಸ್ವಲ್ಪ ರಕ್ತ ಹೊರಗಡೆ ಹೋದ್ರೆ ಸಾಕು, ಮನುಷ್ಯನ ಅಪ್ಪ ಅವನು ಜೀವಿಸೋದಕ್ಕಾಗುದಿಲ್ಲ. ಆ ಕಲ್ವಾರಿ ಬೆಟ್ಟವನ್ನು ರಾಜ ಹತ್ತುವರೆಗೂ ರಾಜ ನಿನ್ನನ್ನು ಒಡೆದು ನಿನ್ನನ್ನು ಹಿಂಸಿಸಿ ಅಪ್ಪ ನಿನ್ನ ಮುಖಕ್ಕೆ ಹೋಗಿದ್ರು ಪರಿಹಾಸ್ಯ ಮಾಡಿದ್ರು ರಾಜ. ಇವತ್ತು ನಾವು ಶಿಲುಬೆ ಹೊತ್ಕೊಂಡಿದ್ದೀವಿ ರಾಜ. ಯಾರು ಏನೇ ಮಾತಾಡಿದ್ರು, ಯಾರು ಏನೇ ಹೇಳಿದ್ರು, ಯಾರು ಏನೇ ಅಂದ್ರು ಕೂಡ ಅದನ್ನು ಸಹಿಸಿಕೊಳ್ಳತಕ್ಕಂಥ ಆ ಕ್ರಿಸ್ತನ ಮನಸ್ಸು, ಆ ತ್ಯಾಗಮಯವಾದ ಆ ಕ್ರೂಜೆಯಾದ ಶಿಲುಬೆಯನ್ನು ನೆನಪು ಮಾಡಿಕೊಳ್ಳೋಣ. ನುಣುಪಾದ ದೇಹದ ಮೇಲೆ ಚಾಟಿಗಳಿಂದ ಹೊಡೆಯುವಾಗಲೂ ಯಾರು ಸಹಿಸಿಕೊಳ್ಳಕ್ಕಾಗದಿರಂತ ಆ ವೇದನೆ, ಯಾರು ತಡ್ಕೊಳಕ್ಕಾಗದಿರಂತ ಆ ಒಂದು ಚಾಟಿ ಹೊಡೆತ ಲೋಕದಲ್ಲಿ ಯಾರು ಕೂಡ ಅಂತ ಮರಣ ಹೊಂದಲಿಲ್ಲ ದೇವರ ಮಕ್ಕಳೇ. ಆದ್ರೆ ಯೇಸು ನಮಗೋಸ್ಕರ, ಈ ಜನರಿಗೋಸ್ಕರ, ಈ ಪಾಪಿಗಳಿಗೋಸ್ಕರ ಆತನ ರಕ್ತ ಸುರಿಸ್ದ. ನೀವು ಕಣ್ಣೀರಿಟ್ಟು ಪ್ರಾರ್ಥಿಸಿ ನೆನಪು, ಆತನ ಪ್ರೀತಿಯನ್ನು ನೆನಪು ಮಾಡಿಕೊಳ್ಳ್ರಿ. ಆತನ ಎಷ್ಟು ತ್ಯಾಗ ಮಾಡಿದ ನಿಮಗೋಸ್ಕರ. ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ ಅಂದ್ರೆ ಪಾಪನೇ ನಿನ್ನೊಳಗಡೆ ತುಂಬಿಕೊಂಡಿದೆ. ಆ ಪರಿಶುದ್ಧವಾದ ರಕ್ತದಿಂದ ನಮ್ಮ ಪಾಪಗಳ ತೊಳೆಯಲ್ಪಡೋದಕ್ಕೋಸ್ಕರ ಆತನ ರಕ್ತ ಸುರಿಸದೆ ಹೋಗಿದ್ರೆ ನಾವ್ ಯಾರು ಪರಲೋಕಕ್ಕೆ ಹೋಗೋಕ್ಕಾಗ್ತಾ ಇರ್ಲಿಲ್ಲ ದೇವರ ಮಕ್ಕಳೇ. ಆತನ ಮುಖವನ್ನು ನೋಡೋಣ. ದುಷ್ಟನಿಗೆ ಅವಕಾಶ ಕೊಡದೆ, ಸೈತಾನಿಗೆ ಅವಕಾಶ ಕೊಡದೆ, ನಿಮ್ಮ ಜೀವಿತನ ನಷ್ಟಪಡಿಸಿಕೊಳ್ಳದೆ ಎಲ್ಲರೂ ಎದ್ದು ನಿಂತುಕೊಂಡು ಆತನ ಮುಖವನ್ನು ನೋಡಿ ಕರಗಳನ್ನೆತ್ತಿ ಆರಾಧನೆ ಮಾಡ್ರಿ. ಶಿಲುಬೆಯನ್ನು ಹೊತ್ತುಕೊಂಡು ನಡೆದ ಯೇಸು ಸ್ವಲ್ಪ ಹೊತ್ತು ನಿಮ್ಮ ಬಳಿಯಲ್ಲಿ ನಿಂತುಕೊಂಡು ಆರಾಧನೆ ಮಾಡೋದಕ್ಕೆ ನಿಮ್ಮ ಶರೀರದಲ್ಲಿ ಬಲ ಇಲ್ಲ ದೇವರ ಮಕ್ಕಳೇ. ಮೊಣಕಾಲುಗಳಿಂದ ನಾವು ತ್ಯಾಗ ಮಾಡದೆ ಹೋದ್ರೆ ಆತನ ಸನ್ನಿಧಾನವನ್ನು, ಆತನ ಪ್ರಸನ್ನತೆ ನಾವು ಅನುಭವಿಸಬೇಕಾದ್ರೆ ಆತನ ತ್ಯಾಗವನ್ನು ನೆನಪು ಮಾಡಿಕೊಳ್ಳ್ರಿ, ಆತನ ತ್ಯಾಗವನ್ನು ನೆನಪು ಮಾಡಿಕೊಳ್ಳ್ರಿ.
ಪಾಪವನ್ನು ಒಪ್ಪಿಸಿಕೊಡ್ರಿ, ನಿಮ್ಮ ತಪ್ಪುಗಳೆಲ್ಲ ಒಪ್ಪಿಸಿಕೊಡ್ರಿ. ಯಾತಕ್ಕೋಸ್ಕರ ಆತನ ಕಲ್ವಾರಿ ಕ್ರೂಜೆಯಲ್ಲಿ ನಮಗೋಸ್ಕರ ಆತನ ರಕ್ತವನ್ನು ಸುರಿಸಿದ್ರು. ಆ ಪರಿಶುದ್ಧವಾದ ರಕ್ತದಿಂದ ನನ್ನ ತೊಳಿ ಏಸಪ್ಪ, ನನ್ನ ಪಾಪವನ್ನು ತೊಳಿ ಏಸಪ್ಪ. ಲೋಕವನ್ನೇ ತುಂಬಿಕೊಂಡಿದ್ದೀರಾ, ಲೋಕದಲ್ಲಿರೋದನ್ನೇ ಹೊತ್ತುಕೊಂಡಿದ್ದೀರಾ, ಲೋಕದ ಪಾಪಕ್ಕಾಗಿ ನೀವು ಜೀವಿಸ್ತಾ ಇದ್ದೀರಾ. ದೇವರ ಮಕ್ಕಳೇ, ಯೇಸು ನಿನಗೋಸ್ಕರ ಸತ್ತನು, ನನಗೋಸ್ಕರ ಸತ್ತನು. ಯಾರಿಗೋಸ್ಕರ? ನನಗೋಸ್ಕರ, ಈ ಜನರಿಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನ ಮಕ್ಕಳಿಗೋಸ್ಕರ. ಯೇಸುವೆ ಅಪ್ಪ, ಯೇಸುವೆ ನಿಮಗೆ ಸ್ತೋತ್ರ.
ನುಣುಪಾದ ದೇಹದ ಮೇಲೆ ಕೊರಡೆಗಳು ನಾಟ್ಯವಾಡಲು, ನುಣುಪಾದ ದೇಹದ ಮೇಲೆ ಕೊರಡೆಗಳು ನಾಟ್ಯವಾಡಲು, ನಡು ಬೀದಿಯಲ್ಲಿ ಅಪಹಾಸ್ಯ ಮಾಡಿದರು, ನಡು ಬೀದಿಯಲ್ಲಿ ಅಪಹಾಸ್ಯ ಮಾಡಿದರು, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಮೌನವಾಯಿತಲ್ಲ ಈ ಪ್ರೇಮ, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಮೌನವಾಯಿತಲ್ಲ ಈ ಪ್ರೇಮ. ಇದು ಯಾರಿಗಾಗಿಯೋ, ಇದು ನಿನಗಾಗಿಯೇ, ಇದು ನನಗಾಗಿಯೇ. ಇದು ಯಾರಿಗಾಗಿಯೋ, ಇದು ನಿನಗಾಗಿಯೇ, ಇದು ನನಗಾಗಿಯೇ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಈ ಜನರಿಗಾಗಿಯೇ. ಹಿಂದೆ ನಿಂತು ಜಾಡಿಸಿ ಹೋದರು, ಮುಂದೆ ನಿಂತು ಹಾಸ್ಯ ಮಾಡಿ ನಕ್ಕರು. ಹಿಂದೆ ನಿಂತು ಜಾಡಿಸಿ ಹೋದರು, ಮುಂದೆ ನಿಂತು ಹಾಸ್ಯ ಮಾಡಿ ನಕ್ಕರು. ಮುಖದ ಮೇಲೆ ಉಗಿದ ಅಪಹಾಸ್ಯ ಮಾಡಿದರು, ಮುಖದ ಮೇಲೆ ಉಗಿದು ಅಪಹಾಸ್ಯ ಮಾಡಿದರು, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಬದಲು ಮಾತನಾಡಲಿಲ್ಲ ಪ್ರೇಮ, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಬದಲು ಮಾತನಾಡಲಿಲ್ಲ ಪ್ರೇಮ. ಇದು ಯಾರಿಗಾಗಿಯೋ, ಇದು ನಿನಗಾಗಿಯೇ, ಇದು ನನಗಾಗಿಯೇ. ಇದು ಯಾರಿಗಾಗಿಯೋ, ಇದು ನಿನಗಾಗಿಯೇ, ಇದು ನನಗಾಗಿಯೇ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ.
ಯಾರಿಗಾಗಿಯೋ,
ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಈ ಜನರಿಗಾಗಿಯೇ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ.
ಎಲ್ಲರೂ ಸೇರಿ ಒಂದ್ಸಗೆ.
ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿಯೋ, ಇದು ಜನರಿಗಾಗಿಯೇ, ಇದು ಜಗತ್ತಿಗಾಗಿಯೇ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ. ಇದು ಯಾರಿಗಾಗಿಯೋ, ಇದು ಜಗತ್ತಿಗಾಗಿಯೇ, ಈ ಜನರಿಗಾಗಿಯೇ.
ಹೌದು ಯೇಸುವೇ ಅಪ್ಪ, ಹೌದು ರಾಜ ಅಪ್ಪ.
ಶಿಲುಬೆಯಲ್ಲಿ ಕರ್ತನೆ ನಮಗೋಸ್ಕರ ಸಾಗುತ್ತಾ ಕರ್ತನೆ ಶಿಲುಬೆಯನ್ನು ಹೊತ್ತುಕೊಂಡು ನಡೆಯುತ್ತಾ ರಾಜ ಅಪ್ಪ, ಕರುಣಾಮಯನಾದ ಆ ನಿನ್ನ ದಯವಾದ ನಿನ್ನ ಪ್ರೀತಿ ಅಪ್ಪ. ಹೌದು ರಾಜ, ಯಾರಿಗಾಗಿ ಅಪ್ಪ? ಈ ಜನರಿಗಾಗಿ, ನನಗಾಗಿ, ನಿನಗಾಗಿ, ಈ ಜಗತ್ತಿಗೋಸ್ಕರ ಅಪ್ಪ ನೀನು ಶಿಲುಬೆಯನ್ನು ಹೊತ್ತುಕೊಂಡು ನಡೆದಲ್ಲಪ್ಪ. ಅಪ್ಪ ಯೇಸುವೆ, ನುಣುಪಾದ ಕರ್ತನೆ ಆ ದೇಹದ ಮೇಲೆ ನಿನ್ನ ಕೊರಡೆ ಏಟುಗಳು ನಾಟ್ಯವಾಡುವಾಗಲೂ ರಾಜ, ಆ ನಿನ್ನ ಒಂದು ಪ್ರೀತಿ ಎಷ್ಟು ಮೌನವಾಗಿತ್ತು ಅಪ್ಪ. ನಿನ್ನ ಪ್ರೀತಿ ಮೌನವಾಗಿ ಅಪ್ಪ, ನೀನ್ ಎಷ್ಟು ಮೌನವಾಗಿದ್ದೆ ರಾಜ ಅಪ್ಪ. ನಿನ್ನ ಪ್ರೇಮ ಮರೆಯೋದಕ್ಕಾಗುದಿಲ್ಲ ಸ್ವಾಮಿ.
ಬೀದಿಯಲ್ಲಿ ಅಪಹಾಸ್ಯ ಮಾಡಿದರು, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಮೌನವಾಯಿತಲ್ಲ ಈ ಪ್ರೇಮ, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಮೌನವಾಯಿತಲ್ಲ ಈ ಪ್ರೇಮ.
ಯಾರಿಗಾಗಿಯೋ, ಇದು ನಿನಗಾಗಿ, ಇದು ನನಗಾಗಿ, ಇದು ಯಾರಿಗಾಗಿಯೋ, ಇದು ನಿನಗಾಗಿ, ಇದು ನನಗಾಗಿ. ಹಿಂದೆ ನಿಂತು ಜಾಡಿಸಿ ಒದ್ದರು, ಮುಂದೆ ನಿಂತು ಹಾಸ್ಯ ಮಾಡಿ ನಕ್ಕರು. ಹಿಂದೆ ನಿಂತು ಜಾಡಿಸಿ
ಒದ್ದರು,
ಮುಂದೆ ನಿಂತು ಹಾಸ್ಯ ಮಾಡಿ ನಕ್ಕರು.
ಮುಖದ ಮೇಲೆ
ಉಗಿದು ಅಪಹಾಸ್ಯ ಮಾಡಿದರು, ಮುಖದ ಮೇಲೆ ಉಗಿದು ಅಪಹಾಸ್ಯ ಮಾಡಿದರು, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ಬದಲು ಮಾತನಾಡಲಿಲ್ಲ ಈ ಪ್ರೇಮ. ಹೌದಪ್ಪ, ಬಾಯಿ ತೆರೆಯಲಿಲ್ಲ ಈ ಪ್ರೇಮ. ನಿನ್ನ ಪ್ರೀತಿಯಪ್ಪ, ಬದಲು ಮಾತನಾಡಲಿಲ್ಲ ಈ ಪ್ರೇಮ. ಇದು ಯಾರಿಗಾಗಿಯೋ,
ಇದು ಯಾರಿಗಾಗಿಯೋ,
ಇದು ನಿನಗಾಗಿ, ಇದು ನನಗಾಗಿ, ಇದು ಯಾರಿಗಾಗಿಯೋ, ಇದು ನಿನಗಾಗಿ, ಇದು ನನಗಾಗಿ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ.
ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ
ದಯೆಯ ಪಾತ್ರೆ. ಹೌದಪ್ಪ ಯೇಸುವೇ, ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿ? ಇದು ಯಾರಿಗಾಗಿಯೋ? ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ. ಇದು ಯಾರಿಗಾಗಿಯೋ? ಇದು ಜಗತ್ತಿಗಾಗಿಯೇ, ಇದು
ಜನರಿಗಾಗಿಯೇ.
ಶಿಲುಬೆಯಲ್ಲಿ ಸಾಗುತ್ತಿದೆ ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಆತನ ಮುಖವನ್ನು ನೋಡುತ್ತಾ, ಆ ಶಿಲುಬೆಯನ್ನು ನೆನಪು ಮಾಡಿಕೊಳ್ಳುತ್ತಾ, ಆತನ ಮುಖವನ್ನು, ಆ ಕೊರಡೆ ಏಟುಗಳನ್ನು ನೆನಪು ಮಾಡಿಕೊಳ್ಳುತ್ತಾ, ಆತನ ರಕ್ತವನ್ನು ಸುರಿಯೋದನ್ನ ನೆನಪು ಮಾಡಿಕೊಳ್ಳುತ್ತಾ, ಆತನ ಮುಖವನ್ನು ಝಾಡಿಸಿ ಒತ್ತು ನಮಗೋಸ್ಕರ ತ್ಯಾಗ ಮಾಡಿದ ಆ ಶಿಲುಬೆಯನ್ನು ಹೊತ್ತುಕೊಂಡು ನಡೀತಿದಂತ ಆ ಕಲ್ವಾರಿ ಶಿಲುಬೆಯಲ್ಲಿ 10,000ಗಳಲ್ಲಿ ಅತಿ ಸುಂದರನಾದ ಯೇಸು, ನಮಗೋಸ್ಕರ ಕುರುಪಿಯಾದ ಆ ಯೇಸುನ ಮುಖವನ್ನು ನೋಡುತ್ತಾ ನಾವು ಆರಾಧನೆ ಮಾಡೋಣ ದೇವರ ಮಕ್ಕಳೇ.
ಸಾಗುತ್ತಿದೆ
ಯಾತ್ರೆ, ಕರುಣಾಮಯನ ದಯೆಯ ಪಾತ್ರೆ. ಇದು ಯಾರಿಗಾಗಿ?
ಇದು
ಯಾರಿಗಾಗಿಯೋ? ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೋ. ಯಾರಿಗಾಗಿಯೋ?
ಇದು
ಯಾರಿಗಾಗಿಯೋ? ಇದು ಜಗತ್ತಿಗಾಗಿಯೇ, ಇದು ಜನರಿಗಾಗಿಯೇ.